ಹೌದು, Big boss ನ ವಿನ್ನರ್ ಆಗಿದ್ದಾರೆ ಗಿಲ್ಲಿ ನಟ. ಗಿಲ್ಲಿ ನಟಗೆ ಇದೀಗ Kiccha ಸುದೀಪ್ ಅವರು ಘೋಷಣೆ ಮಾಡಿದ್ದಾರೆ, ಹತ್ತು ಲಕ್ಷ ರೂಪಾಯಿ ನನ್ನ ಕಡೆಯಿಂದ ಕೊಡ್ತಾ ಇದ್ದೀನಿ ಅಂತ. ನಿಜವಾಗ್ಲೂ ಕೂಡ ಇದಕ್ಕಿಂತ ಖುಷಿಯ ವಿಚಾರ ಫ್ಯಾನ್ಸ್ಗೆ ಇನ್ನೇನಿದೆ. ಸುದೀಪ್ ಸರ್ ಅವರಿಗೆ ಗಿಲ್ಲಿ ನಟನ ಪರ್ಸನಾಲಿಟಿ, ವ್ಯಕ್ತಿತ್ವ ಎಲ್ಲವೂ ಕೂಡ ಇಷ್ಟ ಆಯಿತು. ಪ್ರೀತಿಯಿಂದ ಖುಷಿಯಾಗಿ Kiccha ಸುದೀಪ್ ಅವರು ತಮ್ಮ ಕೈಯಾರೆ ತಮ್ಮ ಸ್ವಂತ ದುಡ್ಡನ್ನು ಆಗಿದೆ. ವಿನ್ನರ್ ಅದು ಬೇರೆ, ಸಪ್ರೇಟ್ ತಮ್ಮ ಒಂದು ಮತ್ತೆ ಕಾರ್ ಕೂಡ ಸಿಗ್ತಾ ಇದೆ. ಬೈಕ್ ಸಿಕ್ಕಿದೆ, ಮತ್ತೆ ವಾರಕ್ಕೆ ಅದು ಕೂಡ ಸಿಗ್ತಾ ಇದೆ. ಎಲ್ಲ ಕೂಡ ಜನರ ಕೋಟ್ಯಾಂತರ ಪ್ರೀತಿ ಸಿಕ್ಕಿದೆ. ಹೊರಗಡೆ ಅಂದರೆ ಶೂಟಿಂಗ್ ನಡೆಯುವಂಥ ಜಾಗ ಜಾಗದಿಂದ ಹೊರಗಡೆ ಅಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಜನ ಸಾಗರ ಅಂತ ಹೇಳ್ಬೋದು. ಪೊಲೀಸರು ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟರ ಮಟ್ಟಿಗೆ ಕ್ರೇಜ್ ಇದೆ. ಗಿಲ್ಲಿ ನಟ ಇಮಿಡಿಯೇಟ್ ಟ್ರೋಫಿಯನ್ನು ತಗೊಂಡ್ರು, ಎಲ್ಲರನ್ನೂ ಕೂಡ ಮಾತನಾಡಿಸಿ ಬೇಗ ಕಾರನ್ನು ಹತ್ತಿ ತಮ್ಮ ಒಂದು ಊರಿಗೆ ಹೊರಟೋದ್ರು. ಯಾಕೆಂದರೆ ಅಲ್ಲೇ ಇದ್ದರೆ ಇನ್ನಷ್ಟು ಜನ ಇರ್ತಾರೆ, ಜನ ಸಾಗರ, ಮತ್ತೇನಾದರೂ ಅವಘಡ ಸಂಭವಿಸ್ಬಿಡುತ್ತೆ ಅಂತ ಬೇಗ ಗಿಲ್ಲಿ ನಟನ ಆ ಒಂದು ಪ್ಲೇಸ್ ಏನಿದೆ ಶೂಟಿಂಗ್ ಜಾಗ, Big boss ಶೂಟಿಂಗ್ ಸೆಟ್ಟಿಂದ ಕಳಿಸ್ಕೊಟ್ಟಿದ್ದಾರೆ. ಖುಷಿಯಾಗಿದ್ದಾರೆ. ಮತ್ತೊಮ್ಮೆ ಸುದೀಪ್ ಸರ್ ಅವರ ಮನೆಗೆ ಎಂಟ್ರಿ ಕೊಡಲಿದ್ದಾರೆ ಗಿಲ್ಲಿ ನಟ ಅವರು.